ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತೇನು ಕರ್ನಾಟಕ ಚಾಲಕರ ಒಕ್ಕೂಟ ಯಾದಗಿರಿ ಜಿಲ್ಲೆಯ ಟ್ಯಾಕ್ಸಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಹೆಸರು ಬಸವರಾಜನ್ ಚಟ್ನಾಳ್ ಅಂತೇಳಿ, ಆಟೋ ಘಟಕದ ಅಧ್ಯಕ್ಷರು ಸಾಂಗ್ಲಿಯನ, ಮತ್ತೆ ಸಮಾಜ ಸೇವಕರು ಮುರುಗೇಂದ್ರ ಹಾಗೂ ಆಟೋ ಚಾಲಕರು ಬಂದಳ್ಳಿ ಗ್ರಾಮದ ಅಧ್ಯಕ್ಷರು, ಮತ್ತೆ ಅಂದ್ರೆ ಇವರು ನಮ್ಮ ವೀರಪ್ಪ ಪೂಜಾರಿ, ವನಿಗೆರೆ ಗ್ರಾಮ ಘಟಕ ಅಧ್ಯಕ್ಷರು ಮಾರ್ಯಪ್ಪ ಮಾರ್ಕಂಡಪ್ಪ, ಆ, ಮತ್ತೆ ಉಪಾಧ್ಯಕ್ಷರು ಇವರು ಹೆಸರಪ್ಪ ಸಾಬಣ್ಣ ಸಾಬಣ್ಣ ಪೂಜಾರಿ.
ವೀರಪ್ಪ ಪೂಜಾರಿ, ಮಾರ್ಕಂಡಪ್ಪ ಮಾರ್ಕಂಡ ಸಾಬಣ್ಣ ಪೂಜಾರಿ.
ಎಲ್ಲರ ನೇತೃತ್ವದಲ್ಲಿ ಒಂದು ಏನೊಂದು ಇವತ್ತು ಅದ್ದೂರಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಆ, ಒಂದು ಪ್ರಪ್ರಥಮ ಬಾರಿಗೆ ಯಾದಗಿರಿ ಜಿಲ್ಲೆಯಲ್ಲಿ ಟ್ಯಾಕ್ಸಿ ಚಾಲಕರು, ಆಟೋ ಚಾಲಕರು ಸೇರಿಕೊಂಡು ಒಂದು ಚಾಲಕರ ಸಮಾವೇಶ, ಕ- ಆ, ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ಚಾಲಕರ ಸಮಾವೇಶ ಮಾಡ್ತಾ ಇದೀವಿ ಪ್ರಪ್ರಥಮ ಬಾರಿಗಾಗಿ. ಅದರ ಸಲುವಾಗಿ ದಯಮಾಡಿ ಏನೊಂದು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಚಾಲಕರದು ಇವತ್ತಿನ ತನಕ ಆದರೂ ಕೂಡ ಯಾವುದೇ ಒಂದು ಡಿಗ್ರಿ ಕಾಲೇಜ್ಲಿಂದ ಹಿಡ್ಕೊಂಡು ಸುಭಾಷ್ ಸರ್ಕಲ್, ಶಾಸ್ತ್ರಿ ಸರ್ಕಲ್ ಮತ್ತು ಅಂಬೇಡ್ಕರ್ ಸರ್ಕಲ್, ಕನಕ ಸರ್ಕಲ್ ಇಂದ ಗಾಂಧಿ ಸರ್ಕಲ್ಗೆ ಹೋಗ್ತಾ ಇದೀವಿ ಮೆರವಣಿಗೆ ಮುಖಾಂತರ.
ಮೆರವಣಿಗೆ.
ಸಾಯಂಕಾಲ ಆರು ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್. ಅಲ್ಲಿ ಒಂದು ಎಲ್ಲ ಅದ್ದೂರಿ ಕನ್ನಡ ಏನೊಂದು ಚಾಲಕರದ ಸಮಾವೇಶ ಕುರಿತಾಗಿ ಒಂದು ದೊಡ್ಡ ವೇದಿಕೆ ಮಾಡಿಕೊಂಡು ಚಾಲಕರನ್ನ ಒಗ್ಗೂಡಿಸುವಂತ ಕೆಲಸ ಮಾಡಿಕೊಂಡು ಒಂದು ಕಾರ್ಯಕ್ರಮ ಕೊಡ್ತಾ ಇದೀವಿ ಸರ್.
ಯಾರ್ಯಾರು ಬರ್ತಾರೆ ಇಂಪಾರ್ಟೆಂಟ್ ವಿ I Ps?
sir, ಗಣ್ಯಮಾನ್ಯರಿಗೆ, ಲೋಕಲ್ ಹಿರಿಯ ಸ್ಥಳೀಯ ಶಾಸಕರಿಗೆ ಕೂಡ ಆಹ್ವಾನ ಕೊಟ್ಟಿದ್ದೀವಿ ಸರ್.
ಸ್ವಾಮೀಜಿಯವರು,
ಸ್ವಾಮೀಜಿಗಳು ಪ್ರಥಮ ಇವ್ರು ನಮ್ಮ ಗಂಗಾಧರ ಸ್ವಾಮೀಜಿ ಅವರು ಬರ್ತೀವಿ ಅಂದಾರ್ರಿ, ಮತ್ತೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಬರ್ತೀವಿ ಅಂದಾರ, ದಾಸಮಾಳ ದಾಸವಾಳ ಶ್ರೀಗಳು ಕೂಡ ಬರ್ತೀವಿ ಅಂದಾರ ಸರ್.
ಎಮ್ ಎಲ್ ಎ ಯಾರು ಯಾರು ಬರ್ತಾರೆ? ಉದ್ಘಾಟನೆ ಯಾರು?
ಎಮ್ ಎಲ್ ಎ ಉದ್ಘಾಟಕರು ನಮ್ಮ ನಾರಾಯಣ ಸ್ವಾಮಿ ಅಣ್ಣನವರ ನೇತೃತ್ವದಿಂದ ಕೊಟ್ಟಿವ್ರಿ ಅಧ್ಯಕ್ಷತೆ. ಉದ್ಘಾಟಕರಿಗೆ ಐದು ಜನಕ್ಕೆ ಕೊಟ್ಟಿದ್ದೀವಿ ಸರ್. ಯಾರ್ಯಾರು ಇನ್ನ ಬರ್ತಾರ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ ಸರ್. ಇದಿಲ್ಲ ಸರ್, ನಮ್ಮಲ್ಲೇ ನಮ್ಮ ನಮ್ಮಲ್ಲೇ ಏನೋ ಒಂದು ಇದಿತ್ತು. ಇವಾಗಿನ ತನಕ ನಾವೇನೋ ಒಂದು ನಾಲ್ಕು ವರ್ಷ ಆಯ್ತು ಸರ್, ನಾವು ಸಂಘಟನೆ ತೊಗೊಂಬಂದು ಎಲ್ಲಾ ಚಾಲಕರನ್ನ ಹೊಂದಾಣಿಕೆ ಮಾಡಿಕೊಂಡು ಎಲ್ಲಾ ಚಾಲಕರನ್ನ ಒಗ್ಗೂಡಿಸ್ಕೊಂಡು ನಾವೇನು ಬರ್ತಕ್ಕಂಥ ಗೌರ್ಮೆಂಟ್ ಸೌಲಭ್ಯಗಳು ವಂಚಿತರಾಗಿದ್ವಿ ಸರ್ ಇಷ್ಟು ದಿವಸ. ಈಗ ನಾವೊಂದು ಸಂಘಟನೆ ಮುಖಾಂತರ ಎಲ್ಲಾ ಚಾಲಕರು ಒಂದಾಗಿ ಬರ್ತಕ್ಕಂಥ ಸೌಲಭ್ಯಗಳು ನಮ್ಮ ಚಾಲಕರಿಗೆ ತಲುಪಿಸ್ಬೇಕಂತ ಹೇಳ್ಕೊಂಡು ಇದೊಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ವಿ ಸರ್. ಈಗ
ಯಾರು ಯಾದಗಿರಿ ಜಿಲ್ಲೆಯಲ್ಲಿ ಆಚರಣೆ ಮಾಡ ಕೆಲವು ವಿವಿಧ ಸಂಘಟನೆಗಳು ಆಚರಣೆ ಮಾಡ್ತಾರೆ ತಾತ್ಕಾಲಿಕ. ಮುಖ್ಯವಾಗಿ ಆಚರಣೆ ಮಾಡೋದು ಚಾಲಕರು. ನಾವು ಎಲ್ಲ ದಿನಾಲು ಬಾವುಟ ಇಟ್ಟು ಆ, ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ. ಇದು ಈ- ಈ ವರ್ಷ ವಿಶೇಷವಾಗಿ ಒಂದು ಕನ್ನಡ ರಾಜ್ಯೋತ್ಸವ ಯಾದಗಿರಿ ಜಿಲ್ಲೆಗೆ ಏನು ಮಾಡಬೇಕು ಅಂತ ಒಂದು ತೋರಿಸ್ಬೇಕಂತ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೋಗ್ತಾ ಇದೀವಿ ಸರ್.
ಏನು ಹೆಂಗೆ ಮಾಡ್ತಾರೆ ಇದು ವಿಶೇಷ?
ವಿಶೇಷ ಅಂದರೆ ಈ ವಿವಿಧ ಸಾಧನೆಗಳು ಮಾಡ್ತಾರೆ. ಚಾಲಕರು ಅಂದರೆ ಏನು ಕೇವಲವಾಗಿ ತಿಳ್ಕೊಂಡ್ಬಿಡ್ತಾರೆ. ಅದರಲ್ಲಿ ಒಳ್ಳೆಯವ್ರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಚಾಲಕರು ಒಳ್ಳೆಯವರಿಗೆ ಒಳ್ಳೆ ಸಂದೇಶ ಕೊಡ್ಬೇಕಂತ ಒಂದು ಈ ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿವಿ ಸರ್. ಅದು ಕೂಡ ಇದ್ದಾರೆ ಚಾಲಕರು. ಆ ಅದಕ್ಕೋಸ್ಕರ ಎಲ್ಲ ಆಟೋ ಚಾಲಕರು ಸೇರಿ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್.
ಫಸ್ಟ್ ಟೈಮ್ ಮಾಡ್ಲಕತ್ತಾರ, ಇದುವರೆಗೆ ಯಾರೂ ಮಾಡಿಲ್ಲ.
ಫಸ್ಟ್ ಟೈಮ್ ಮಾಡ್ತಾರೆ. ಮೂವತ್ತು ಎಲ್ಲ ಮಾಡಿಲ್ಲ ಸರ್ ಚಾಲಕರು.
ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ.
ಮತ್ತು ಇದು.